ಕರ್ನಾಟಕ ಉದ್ಯೋಗ ಮಾಹಿತಿ ಚಾನಲ್ಗೆ ಸ್ವಾಗತ. ಇಲ್ಲಿ BKG global school ಮತ್ತು BKG PU college day scholar ಮತ್ತು ರೆಸಿಡೆನ್ಸಿ ಸ್ಕೂಲ್, ಅಂದರೆ ಇದೊಂದು BKG global school ಮತ್ತು BKG PU ಕಾಲೇಜ್ನಲ್ಲಿ ಕೆಲವೊಂದಿಷ್ಟು ಹುದ್ದೆಗಳಿಗೆ ನೇಮಕಾತಿಯನ್ನು ಇಲ್ಲಿ ಪ್ರಕಟಣೆಯನ್ನು ಮಾಡಲಾಗಿದೆ. ಇದೊಂದು ವಸತಿ ಶಿಕ್ಷಣ ಸಂಸ್ಥೆಯಾಗಿದೆ. ಇಲ್ಲಿ ಇದು ಬಳ್ಳಾರಿ ಡೋರ್, ಕೃಷ್ಣಾನಗರ್, ಸಂಡೂರಿನಲ್ಲಿ ಕಂಡುಬರುವಂಥ ಒಂದು, ಬಳ್ಳಾರಿ ಡಿಸ್ಟ್ರಿಕ್ಟ್ನಲ್ಲಿ ಕಂಡುಬರುವಂಥ ಒಂದು CBSE new Delhi school ಮತ್ತು ಕಾಲೇಜ್ ಆಗಿದೆ. ಇಲ್ಲಿ ಮೊಟ್ಟ ಮೊದಲು ನಾವು BKG school global school ಬಗ್ಗೆ, ಇಲ್ಲಿ ಇರುವಂಥ ಹುದ್ದೆಗಳ ಬಗ್ಗೆ ಇಲ್ಲಿ ನಾವು ನೋಡೋಣ. Number of 1, BKG, KG, LKG, UKG with Montessori NTT training. ಅಂದರೆ ಕೆಲವೊಂದಿಷ್ಟು ಹುದ್ದೆಗಳಿಗೆ ಇಲ್ಲಿ ಅರ್ಜಿಯನ್ನು ಆಹ್ವಾನಿಸಲಾಗಿ, ಈ ಹುದ್ದೆಗೆ ನೀವು ಅರ್ಜಿಯನ್ನು ಸಲ್ಲಿಸಬೇಕಾದರೆ relevant qualification with minimum 3 years of experience, fresher can also apply. ಅಂದರೆ ಇಲ್ಲಿ LKG, UKG ಮತ್ತು ಮಾಂಟೆಸರಿ NTTC ತರಗತಿಗೆ ಬೇಕಾಗಿರುವಂಥ ಕೆಲವೊಂದಿಷ್ಟು ಟೀಚರ್ಗಳಿಗೆ ಇಲ್ಲಿ ಹುದ್ದೆಗಳಿಗೆ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಆಯಾ ವಿಷಯಕ್ಕೆ ಸಂಬಂಧಪಟ್ಟಂತಹ ಫೀಲ್ಡ್ನಲ್ಲಿ 3 ವರ್ಷದ ಅನುಭವವನ್ನು ಕೂಡ ಅವರು ಹೊಂದಿರಬಹುದು ಮತ್ತು ಹೊಸದಾಗಿ ಅರ್ಜಿಯನ್ನು ಸಲ್ಲಿಸುವಂಥ ಅಭ್ಯರ್ಥಿಗಳು ಈ ಹುದ್ದೆಗೆ ನೀವು ಅರ್ಜಿಯನ್ನು ಸಲ್ಲಿಸಬಹುದು. ಯಾವುದೇ ಅನುಭವ ಇಲ್ಲದಂಥ ಅಭ್ಯರ್ಥಿಗಳು ಕೂಡ ಈ ಹುದ್ದೆಗೆ ನೀವು ಅರ್ಜಿಯನ್ನು ಸಲ್ಲಿಸಬಹುದು. ನಂತರ ಇಲ್ಲಿ number of 2, English, Hindi, Kannada, Sanskrit, mathematics, social science, science, computer science, ಈ ಎಲ್ಲ ಟೀಚರ್ಗಳಿಗೆ ಇಲ್ಲಿ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಇದಕ್ಕೆ qualification post graduate with D.Ed, B.Ed, M.Ed degree with minimum 5 years experience. ಅಂದರೆ ಇಲ್ಲಿ ಕೆಲವೊಂದಿಷ್ಟು ಸಬ್ಜೆಕ್ಟ್ ಟೀಚರ್ಗಳಿಗೆ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಇವುಗಳಿಗೂ ಕೂಡ ನೀವು ಅರ್ಜಿಯನ್ನು ಸಲ್ಲಿಸಬೇಕಾದರೆ ನೀವು ವಿದ್ಯಾರ್ಹತೆಯನ್ನು B.Ed, D.Ed, M.Ed with B.Ed ಅನ್ನು ಕೂಡ ನೀವಿಲ್ಲಿ ಮಾಡಿರಬೇಕಾಗಿರುತ್ತದೆ. Number of 3, IIT, JEE, medical foundation, physics, chemistry, maths, biology ಟೀಚರ್ಗಳಿಗೆ ಹುದ್ದೆಗಳಿಗೆ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಇದು ಕೂಡ post graduate with B.Ed, M.Ed experience 3 to 5 years. ಇಲ್ಲಿ ನೀವು ಪದವಿ ಜೊತೆಗೆ B.Ed ಮಾಡಿಕೊಂಡು 3 ವರ್ಷದ ಅನುಭವವನ್ನು, 3 ವರ್ಷದಿಂದ 5 ವರ್ಷದ ಅನುಭವವನ್ನು ಕೂಡ ನೀವಿಲ್ಲಿ ಹೊಂದಿರಬೇಕಾಗಿರುತ್ತದೆ. ಇಲ್ಲಿ ಫಿಸಿಕಲ್ ಟೀಚರ್, ಅಂದರೆ ಇಲ್ಲಿ PE teacher ಹುದ್ದೆಗೆ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. Qualification BPEd, MPEd, experience 3 to 5 years. ಇಲ್ಲಿ ಮೇಲ್ ಆ್ಯಂಡ್ ಫೀಮೇಲ್, ಅಂದರೆ ಇಲ್ಲಿ PE teacher ಹುದ್ದೆಗೆ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಇಲ್ಲಿ PE teacher ಹುದ್ದೆಗೆ ಅರ್ಜಿ ಸಲ್ಲಿಸುವವರು M.Ed ಅಥವಾ BPEd ಮಾಡಿರಬೇಕು ಮತ್ತು 3ರಿಂದ 5 ವರ್ಷದ ಅನುಭವವನ್ನು ಕೂಡ ಅವರು ಹೊಂದಿರಬೇಕು. ಇಲ್ಲಿ ಮಹಿಳಾ ಮತ್ತು ಪುರುಷ ಅಭ್ಯರ್ಥಿಗಳಿಂದಲೂ ಕೂಡ ಅರ್ಜಿಯನ್ನು ಆಹ್ವಾನಿಸಲಾಗಿದೆ.
ನಂತರ ಇಲ್ಲಿ librarian, computer instructor, art and craft ಟೀಚರ್ಗಳಿಗೆ ಇಲ್ಲಿ ಹುದ್ದೆಯನ್ನು ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಈ ಹುದ್ದೆಗೆ ನೀವು relevant qualification, experience 3 to 5 years. ಅಂದರೆ ಈ ಹುದ್ದೆಗೆ ನೀವು ಅರ್ಜಿಯನ್ನು ಸಲ್ಲಿಸಬೇಕಾದರೆ ಆಯಾ ವಿಷಯದಲ್ಲಿ ನೀವು ಅನುಭವವನ್ನು ಹೊಂದಿರಬೇಕಾಗುತ್ತದೆ. ನಂತರ ಇಲ್ಲಿ number of six swimming and life guard coach. ಅಂದರೆ ಇಲ್ಲಿ ಈಜುಗಾರರು ಮತ್ತು ಲೈಫ್ ಗಾರ್ಡ್ ಕೋಚ್, ಅಂದರೆ ರಕ್ಷಣೆಗಾರರ ಹುದ್ದೆಗೆ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಈ ಹುದ್ದೆಗೆ ನೀವು ಅರ್ಜಿಯನ್ನು ಸಲ್ಲಿಸಬೇಕಾದರೆ ಇದು ಕೋಚಸ್ ಹುದ್ದೆಯಾಗಿದೆ. ಇಲ್ಲಿ ಅದು ಕೂಡ ಯಾವ ಆಯಾ ಪದವಿಯನ್ನು ಪಡೆದಿರಬೇಕು ಮತ್ತು 3ರಿಂದ 5 ವರ್ಷದ ಒಳಗಿನ ಅನುಭವವನ್ನು ಕೂಡ ಅವರು ಹೊಂದಿರಬೇಕು. ನಂತರ ಇಲ್ಲಿ number of six performing art, ಅಂದರೆ ಯೋಗ, ಡಾನ್ಸ್, ಮ್ಯೂಸಿಕ್. ಇಲ್ಲಿ yoga teacher, dance teacher, music ಟೀಚರ್ಗೆ ಹುದ್ದೆಗೆ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಆಯಾ ಕ್ಷೇತ್ರದಲ್ಲಿ ಪದವಿ ಪಡೆದುಕೊಂಡು ಮತ್ತು 3ರಿಂದ 5 ವರ್ಷದ ಅನುಭವವನ್ನು ಕೂಡ ಅವರು ಹೊಂದಿರಬೇಕಾಗಿರುತ್ತದೆ. ನಂತರ ಇಲ್ಲಿ pre primary, primary and high school, ಅಂದರೆ ಇಲ್ಲಿ ಕಿರಿಯ ತರಗತಿ ಮತ್ತು ಹಿರಿಯ ತರಗತಿಗಳಿಗೆ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಅದು ಕೂಡ ಇಲ್ಲಿ ಟೀಚರ್ ಹುದ್ದೆಗೆ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಅಲ್ಲಿ ಕೂಡ ಆಯಾ ವಿಷಯಕ್ಕೆ ಸಂಬಂಧಪಟ್ಟಂತಹ ಫೀಲ್ಡ್ನಲ್ಲಿ 10 ವರ್ಷದ ಅನುಭವವನ್ನು ಹೊಂದಿದವರು ಈ ಹುದ್ದೆಗೆ ನೀವು ಅರ್ಜಿಯನ್ನು ಸಲ್ಲಿಸಬಹುದು. ಅದೇ ರೀತಿಯಾಗಿ ಇಲ್ಲಿ ಮ್ಯಾಥ್ಸ್, ಫಿಸಿಕ್ಸ್, ಬಯೋಲಜಿ, ಕೆಮಿಸ್ಟ್ರಿ, ಇಲ್ಲಿ ಜೂನಿಯರ್ ಅಂದರೆ ಲೆಕ್ಚರರ್, ಅಂದರೆ ಇಲ್ಲಿ ಕಿರಿಯ ಉಪನ್ಯಾಸಕರಿಗೆ ಹುದ್ದೆಗೆ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಇದಕ್ಕೆ ವಿದ್ಯಾರ್ಹತೆ MSc with B.Ed with minimum 2 years of experience. Fresher can also apply. ಅಂದರೆ ಇಲ್ಲಿ ಜೂನಿಯರ್ ಕಿರಿಯ ಉಪನ್ಯಾಸಕರಿಗೆ ಹುದ್ದೆಗೆ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಇಲ್ಲಿ ಕೂಡ ನೀವು 2 ವರ್ಷದ ಅನುಭವ ಮತ್ತು ಅನುಭವ ಇರದಂಥ ಅಭ್ಯರ್ಥಿಗಳು ಕೂಡ ಈ ಹುದ್ದೆಗೆ ನೀವು ಅರ್ಜಿಯನ್ನು ಸಲ್ಲಿಸಬಹುದು. ಇಲ್ಲಿ number of two maths, physics, chemistry, botany, zoology ಹಿರಿಯ ಉಪನ್ಯಾಸಕರ ಹುದ್ದೆಗೆ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಇಲ್ಲಿ ಕೂಡ MSc with B.Ed with 5 to 10 year experience. ಇಲ್ಲಿ ಮೊದಲು ಆದ್ಯತೆ ನೆಟ್ ಮತ್ತು JE ಮತ್ತು ಕೆಸೆಟ್ ಆದವರಿಗೆ ಇಲ್ಲಿ ಮೊದಲ ಆದ್ಯತೆಯನ್ನು ಕೂಡ ಇಲ್ಲಿ ನೀಡಲಾಗುತ್ತದೆ. ನಂತರ ಇಲ್ಲಿ number of three accountancy, statistics, business study, economics senior ಉಪನ್ಯಾಸಕ ಹುದ್ದೆಗೆ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಇಲ್ಲಿ ಕೂಡ M.Com with B.Ed with 5 to 10 years experience. ಇಲ್ಲಿ preference CA, CS, CMS foundations teaching, ಅಂದರೆ ಇವುಗಳನ್ನು ಕ್ಲಿಯರ್ ಮಾಡಿದಂಥ ಅಭ್ಯರ್ಥಿಗಳಿಗೆ ಇಲ್ಲಿ ಮೊದಲ ಆದ್ಯತೆಯನ್ನು ಕೂಡ ಇಲ್ಲಿ ನೀಡಲಾಗುತ್ತದೆ. ನಂತರ ಇಲ್ಲಿ number of four Kannada, English, Hindi, Sanskrit lecturer, ಅಂದರೆ ಉಪನ್ಯಾಸಕ ಹುದ್ದೆಗೆ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಇಲ್ಲಿ ಕೂಡ ಆಯಾ ವಿಷಯಕ್ಕೆ ಸಂಬಂಧಪಟ್ಟಂತಹ ಪದವಿಯನ್ನು ಪಡೆದಿರಬೇಕು. ಜೊತೆಗೆ ಎಕ್ಸ್ಪೀರಿಯನ್ಸ್ ಮಿನಿಮಮ್ 5 ವರ್ಷದ ಅನುಭವವನ್ನು ಕೂಡ ಅವರು ಹೊಂದಿರಬೇಕಾಗಿರುತ್ತದೆ.
ಅದೇ ಥರನಾಗಿ ಇಲ್ಲಿ ಕಾಮನ್ ಫಾರ್ ಸ್ಕೂಲ್ ಕಾಲೇಜ್, ಅಂದರೆ ಕೆಲವೊಂದಿಷ್ಟು ಸ್ಕೂಲ್ ಮತ್ತು ಕಾಲೇಜುಗಳಿಗೆ ಕೆಲವೊಂದಿಷ್ಟು ಬೋಧಕೇತರ ಹುದ್ದೆಗಳನ್ನು ಕೂಡ ಇಲ್ಲಿ ತುಂಬಿಕೊಳ್ತಾ ಇದ್ದಾರೆ. ಇಲ್ಲಿ ಪಬ್ಲಿಕ್ ರಿಲೇಷನ್ ಆಫೀಸರ್ ಇದೊಂದು ಕೂಡ ಸ್ಟಾಪ್ ಆಗಿದೆ. ಇಲ್ಲಿ graduate and experience with minimum 2 year in marketing and able to communicate in the Kannada, English, Hindi, Telugu. ಅಂದರೆ ಇಲ್ಲಿ ಪಬ್ಲಿಕ್ ರಿಲೇಷನ್ ಆಫೀಸರ್ಗೆ ಇಲ್ಲಿ ನೀವು ಪದವಿಯನ್ನು ಪಡೆದಿರಬೇಕು. ಜೊತೆಗೆ ಇಲ್ಲಿ ಕನ್ನಡ, ಹಿಂದಿ, ತೆಲುಗು ಮತ್ತು ಹಿಂದಿಯಲ್ಲಿ ಅವರು ವಿಶೇಷ ಪರಿಣತಿಯನ್ನು ಕೂಡ ಅವರು ಹೊಂದಿರಬೇಕಾಗಿರುತ್ತದೆ. ನಂತರ ಇಲ್ಲಿ ಅಕೌಂಟ್ ಅಡ್ಮಿನಿಸ್ಟ್ರೇಷನ್ ಸ್ಟಾಫ್ ಕೂಡ ಹುದ್ದೆಗೆ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಇದಕ್ಕೆ ವಿದ್ಯಾರ್ಹತೆ B.Com, M.Com, any graduate having CBSE school experience of 3 to 5 year, hands on experience in Tally will be added advantage, male, female. ಅಂದರೆ ಇಲ್ಲಿ ಅಕೌಂಟ್ ಮತ್ತು ಅಡ್ಮಿನಿಸ್ಟ್ರೇಷನ್ ಹುದ್ದೆಗೆ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಇದು ಕೂಡ ನೀವು ಪದವಿಯನ್ನು ಪಡೆದುಕೊಂಡು ಮತ್ತು 3ರಿಂದ 5 ವರ್ಷದ ಅನುಭವವನ್ನು ಹೊಂದಿರಬೇಕು ಮತ್ತು ಯಾವುದಾದ್ರೂ ನೀವು CBSE ಸ್ಕೂಲ್ನಲ್ಲಿ ಈಗಾಗಲೇ ಆಡಳಿತವನ್ನು ನಡೆಸಿರಬೇಕು ಮತ್ತು ಕಂಪ್ಯೂಟರ್ ಬಗ್ಗೆ ಟ್ಯಾಲಿ ಜ್ಞಾನವನ್ನು ಕೂಡ ಅವರು ಹೊಂದಿರಬೇಕಾಗುತ್ತದೆ. ಇಲ್ಲಿ ಕ್ಯಾಂಟೀನ್ ಮೆಸ್ಗೆ ಕೂಡ ಹುದ್ದೆಗೆ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಇನ್ಚಾರ್ಜ್ ಹುದ್ದೆಗೆ ಇಲ್ಲಿ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಅವರು ಕೂಡ any qualification with experience of 3 to 5 year in residency institution, male, female. ಇಲ್ಲಿ ಕ್ಯಾಂಟೀನ್ ಮೆಸ್ಗೆ ಇನ್ಚಾರ್ಜ್ ಹುದ್ದೆಗೆ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಅವರು ಕೂಡ ಯಾವುದಾದ್ರೂ ಒಂದು ವಿದ್ಯಾರ್ಹತೆ ಹೊಂದಿರಬೇಕು. ಜೊತೆಗೆ 3ರಿಂದ 5 ವರ್ಷದ ಅನುಭವವನ್ನು ಕೂಡ ಅವರು ಹೊಂದಿರಬೇಕು. ಇಲ್ಲಿ ಮಹಿಳಾ ಮತ್ತು ಪುರುಷ ಅಭ್ಯರ್ಥಿ ಇಬ್ಬರಿಗೂ ಕೂಡ ಅವಕಾಶವನ್ನು ಕೂಡ ಇಲ್ಲಿ ನೀಡಲಾಗಿದೆ. ನಂತರ ಇಲ್ಲಿ ಟ್ರಾನ್ಸ್ಪೋರ್ಟ್ ಇನ್ಚಾರ್ಜ್ ಹುದ್ದೆಗೆ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಅವರು ಕೂಡ any qualification with experience of 3 to 5 year in leading transport vehicle, buses and other vehicles. ಇಲ್ಲಿ ಟ್ರಾನ್ಸ್ಪೋರ್ಟ್ ಇನ್ಚಾರ್ಜ್ ಹುದ್ದೆಗೆ ಕೂಡ ಅವರು ಯಾವುದಾದ್ರೂ ಪದವಿಯನ್ನು ಪಡೆದಿರಬೇಕು. ಜೊತೆಗೆ 3ರಿಂದ 5 ವರ್ಷದ ಅನುಭವವನ್ನು ಹೊಂದಿರಬೇಕು. ಜೊತೆಗೆ ಯಾವುದಾದ್ರೂ CBSE ಸ್ಕೂಲಲ್ಲಿ ಅವರು ಕೆಲಸವನ್ನು ಮಾಡಿರಬೇಕು. ಅವರು ಕೂಡ ಇಲ್ಲಿ ವಿಶೇಷ ಪರಿಣಿತಿಯನ್ನು ಹೊಂದಿರಬೇಕಾಗುತ್ತದೆ. ಇಲ್ಲಿ ಫ್ರಂಟ್ ಆಫೀಸ್ ಅಸಿಸ್ಟೆಂಟ್ ಹುದ್ದೆಗೆ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ವಿದ್ಯಾರ್ಥಿ ಇಲ್ಲಿ graduate in any discipline with 3 to 5 years of experience, good communication skill in English, Kannada, Hindi, Telugu. ಇಲ್ಲಿ ಆಫೀಸ್ ಅಸಿಸ್ಟೆಂಟ್ ಹುದ್ದೆಗೆ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಅವರು ಕೂಡ ಯಾವುದಾದ್ರೂ ಪದವಿಯನ್ನು ಪಡೆದಿರಬೇಕು. ಜೊತೆಗೆ ಇಂಗ್ಲೀಷ್, ಕನ್ನಡ, ಹಿಂದಿ, ತೆಲುಗಿನಲ್ಲಿ ವಿಶೇಷ ಪರಿಣತಿಯನ್ನು ಕೂಡ ಅವರು ಹೊಂದಿರಬೇಕಾಗಿರುತ್ತದೆ. ಇಲ್ಲಿ ಹಾಸ್ಟೆಲ್ ವಾರ್ಡನ್ಸ್ ಹುದ್ದೆಗೆ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ವಿದ್ಯಾರ್ಥಿ ಇಲ್ಲಿ ಅವರಿಗೆ any qualification with experience 5 to 10 year in residency institute, male, female. ಇಲ್ಲಿ ಹಾಸ್ಟೆಲ್ ವಾರ್ಡನ್ ಹುದ್ದೆಗೆ ಅವರು ಯಾವುದಾದ್ರೂ ಒಂದು ರೆಸಿಡೆನ್ಸಿ ಸ್ಕೂಲಿನಲ್ಲಿ ಅವರು ಅನುಭವವನ್ನು ಹೊಂದಿರಬೇಕು. 5ರಿಂದ 10 ವರ್ಷದ ಅನುಭವವನ್ನು ಹೊಂದಿರಬೇಕು. ಅಂಥ ಅಭ್ಯರ್ಥಿಗಳು ಈ ಹುದ್ದೆಗೆ ನೀವು ಅರ್ಜಿನ ಸಲ್ಲಿಸಬಹುದು. ನಂತರ ಇಲ್ಲಿ ಹೌಸ್ ಕೀಪಿಂಗ್ ಇನ್ಚಾರ್ಜ್ ಹುದ್ದೆಗೆ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. Minimum 10 ರಿಂದ 2 ವರ್ಷದ ಅನುಭವವನ್ನು ಹೊಂದಿರಬೇಕು. ಅವರು ಕೂಡ ಕನ್ನಡ, ಇಂಗ್ಲೀಷ್, ಹಿಂದಿ ನಲ್ಲಿ ವಿಶೇಷ ಪರಿಣತಿಯನ್ನು ಕೂಡ ಅವರು ಹೊಂದಿರಬೇಕು. ಇಲ್ಲಿ ಮಹಿಳಾ ಮತ್ತು ಪುರುಷ ಅಭ್ಯರ್ಥಿಗಳಿಂದ ಕೂಡ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಇಲ್ಲಿ salary is not a constraint for the right candidate. ಅಂದರೆ ಇಲ್ಲಿ ನಿಮಗೆ ಒಳ್ಳೆಯ ವೇತನವನ್ನು ಕೂಡ ಇಲ್ಲಿ ನಿಮಗೆ ನೀಡಲಾಗುತ್ತದೆ. ಇಲ್ಲಿ interested candidate may please send their resume within 10 days to, ಅಂದರೆ ಇದಕ್ಕೆ ಆಸಕ್ತಿ ಇರುವಂಥ ಅಭ್ಯರ್ಥಿಗಳು 10 ದಿನ ಒಳಗಾಗಿ ಈ ಕೆಳಗೆ ಒಂದು ಇಮೇಲ್ ಇದೆ, ಆ ಇಮೇಲ್ ಮುಖಾಂತರ ನಿಮ್ಮ ಅರ್ಜಿಯನ್ನು ನೀವು ಸಲ್ಲಿಸಬಹುದು. ಕಾಂಟ್ಯಾಕ್ಟ್ ಫೋನ್ ನಂಬರ್ ಕೂಡ ಇದೆ, ಅದಕ್ಕೆ ನೀವು ಅರ್ಜಿಯನ್ನು ಸಲ್ಲಿಸಬಹುದು. ಹೆಚ್ಚಿನ ಮಾಹಿತಿಗಾಗಿ ವೆಬ್ಸೈಟ್ ಕೂಡ ಇದೆ, ಅಲ್ಲಿ ಮುಖಾಂತರ ನೀವು ಇದರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಕೂಡ ನೀವು ಪಡೆಯಬಹುದು. ಇಲ್ಲಿ ಮತ್ತೊಂದು ನೋಟಿಫಿಕೇಷನ್ ಇಲ್ಲಿ ನಿಮಗೆ ಬಂದಿದೆ. ಇಲ್ಲಿ ಶ್ರೀ ಕಾಳಿದಾಸ ಎಜುಕೇಷನ್ ಸೊಸೈಟಿನಲ್ಲಿ ಕಾಳಿದಾಸ ಕಾಲೇಜ್ ಆಫ್ the nursing, ಬಾದಾಮಿ ಇಲ್ಲಿ ಕಂಡುಬರುವಂಥ ಒಂದು ಶಿಕ್ಷಣ ಸಂಸ್ಥೆಯಾಗಿದೆ. ಇಲ್ಲಿ approved by Government of Karnataka, affiliated the RGGH ಬೆಂಗಳೂರಿನಲ್ಲಿ ಇದೊಂದು ಅನುದಾನಿತ ಒಂದು ಶಿಕ್ಷಣ ಸಂಸ್ಥೆ ಆಗಿದೆ. ಇಲ್ಲಿ vision to prepare the employing and the student to lead quality life and serve the world the with great walk in interview. ಅಂದರೆ ಇಲ್ಲಿ ಕೆಲವೊಂದಿಷ್ಟು ಹುದ್ದೆ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಇಲ್ಲಿ ಸಬ್ಜೆಕ್ಟ್ ಕ್ವಾಲಿಫಿಕೇಷನ್ ಪೋಸ್ಟ್ ಕೂಡ ನಾವಿಲ್ಲಿ ನೋಡಬಹುದು. ಇಲ್ಲಿ principal MSc nursing with 10 ವರ್ಷದ ಅನುಭವವನ್ನು ಹೊಂದಿರಬೇಕು, ಅದು ಕೂಡ ಒಂದು ಪೋಸ್ಟ್. ನಂತರ ಇಲ್ಲಿ ಲೆಕ್ಚರರ್ ಅಂದರೆ ಉಪನ್ಯಾಸ ಹುದ್ದೆಗೆ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. MSc nursing medical surgeon, ಅದು ಎರಡು ಹುದ್ದೆ. ಲೆಕ್ಚರರ್ MSc nursing paediatrics ಒಂದು ಹುದ್ದೆ. Tutor BSc nursing with minimum experience ಹೊಂದಿರಬೇಕು, ಅದು ಕೂಡ ಎರಡು ಹುದ್ದೆ. ಕ್ಲರ್ಕ್ ಪೋಸ್ಟಿಗೆ ಇಲ್ಲಿ any degree experience in nursing schools ಎರಡು ಹುದ್ದೆ. Interview location Shri Kalidasa education society, Banashankari road, ಬಾದಾಮಿಯಲ್ಲಿ ಈ ಶಿಕ್ಷಣ ಸಂಸ್ಥೆ, ಅಲ್ಲಿ ಇಂಟರ್ವ್ಯೂ ನಡೆಯುತ್ತದೆ. ಇಲ್ಲಿ ಇಂಟರ್ವ್ಯೂ ಡೇಟ್ ಜನವರಿ 2, 2024, ಥರ್ಸ್ಡೇ 10:30ಕ್ಕೆ ಇಲ್ಲಿ ನಿಮಗೆ ಇಂಟರ್ವ್ಯೂನ ತೆಗೆದುಕೊಳ್ಳಲಾಗುತ್ತದೆ. Handsome salary commensurate based on qualification and experience. ಅಂದರೆ ಇಲ್ಲಿ ಒಳ್ಳೆಯ ವೇತನ ಕೂಡ ನಿಮಗೆ ಇಲ್ಲಿ ನೀಡಲಾಗುತ್ತದೆ. ನಂತರ interested candidate can apply with to the president, Shri Kalidasa education society, Badami or ಇಮೇಲ್ಗೆ ನೀವು ಕೂಡ ನಿಮ್ಮ ರೆಸ್ಯೂಮನ್ನು ಸೆಂಡ್ ಮಾಡಬಹುದು. ಇಲ್ಲಿ ಕಾಂಟ್ಯಾಕ್ಟ್ ನಂಬರ್ ಕೂಡ ನೀಡಲಾಗಿದೆ. ಹೆಚ್ಚಿನ ಮಾಹಿತಿಗೆ www.sksbdamai.orgಗೆ ನೀವು ವೆಬ್ಸೈಟ್ ಮೂಲಕ ಇದರ ಬಗ್ಗೆ ಮಾಹಿತಿಯನ್ನು ಕೂಡ ನೀವು ಪಡೆಯಬಹುದು. ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಹುದ್ದೆಗೆ ಇಲ್ಲಿ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಇದೊಂದು ಗುತ್ತಿಗೆ ಆಧಾರದ ಮೇಲೆ ಕೆಳಗಿನ ಹುದ್ದೆಗಳಿಗೆ ಲ್ಯಾಟರಲ್ ನೇಮಕಾತಿ ಅರ್ಜಿಗಳನ್ನು ಆಹ್ವಾನಿಸಲಾಗಿದೆ. ಅಂದರೆ ಇದೊಂದು ಕಾಂಟ್ರಾಕ್ಟರ್ ಬೇಸ್ ಒಂದು ಜಾಬ್ ಆಗಿದೆ. ಇಲ್ಲಿ ಆಫ್ಲೈನ್ ಮುಖಾಂತರ ಈ ಹುದ್ದೆಗೆ ನೀವು ಅರ್ಜಿಯನ್ನು ಸಲ್ಲಿಸಬಹುದು. ಇದು ಪೋಸ್ಟ್ ಒಂದು ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾದ ಭಾರತೀಯ ರಿಸರ್ವ್ ಬ್ಯಾಂಕ್ನ ಸೆಂಟ್ರಲ್ ವಿಜಿಲೆನ್ಸ್ ಸೆಲ್ಗಾಗಿ ಪೂರ್ಣ ಸಮಯದ ಗುತ್ತಿಗೆ ಆಧಾರದ ಮೇಲೆ full time contractor base superintendent engineer ಹುದ್ದೆಯಲ್ಲಿ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಅದು ಕೂಡ ಒಂದು ಹುದ್ದೆ.
ಹೆಚ್ಚಿನ ಮಾಹಿತಿಗಾಗಿ ನೀವು ಕೆಳಗಿನ ಒಂದು ವೆಬ್ಸೈಟ್ ಇದೆ, ಅದರ ಮೂಲಕ ನೀವು ಹೆಚ್ಚಿನ ಮಾಹಿತಿಯನ್ನು ಪಡೆಯಬಹುದು. ಇಲ್ಲಿ ವಯಸ್ಸು, ವಿದ್ಯಾರ್ಥಿ ಆಯ್ಕೆ ವಿಧಾನ, ಸಂಭಾವನೆ, ಅರ್ಜಿಯ ವಿಧಾನ ಹಾಗೂ ಇತರ ಸೂಚನೆಗಳಂತೆ ಎಲ್ಲ ವಿವರಗಳಿಗೆ ಕೆಳಗಿನ ಡಿಸೆಂಬರ್ 24, 2024ರಂದು ಬ್ಯಾಂಕ್ ವೆಬ್ಸೈಟ್ನಲ್ಲಿ ಪ್ರಕಟಿಸಲಾಗಿದೆ. ಜನವರಿ 4, 2025ರ ನಂತರದ ಎಂಪ್ಲಾಯ್ಮೆಂಟ್ ನ್ಯೂಸ್ ರೋಜ್ಗಾರ್ ಸಮಾಚಾರ ಸಂಚಿಕೆಯಲ್ಲಿ ಪ್ರಕಟಿಸಲಾಗುವ ವಿವರವಾದ ಜಾಹೀರಾತನ್ನು ದಯವಿಟ್ಟು ನೀವು ಗಮನಿಸಬಹುದು. ಹೆಚ್ಚಿನ ಮಾಹಿತಿ ಕೂಡ ನೀವು ಇಲ್ಲಿ ಕೊನೆಯ ದಿನಾಂಕ ಪೂರ್ಣಗೊಳಿಸಿದ ಅರ್ಜಿಯ ಜನವರಿ 10ನೇ 2020, ಅಂದರೆ 2025 ಜನವರಿ 10ನೇ ದಿನಾಂಕ ಕೊನೆಯ ದಿನಾಂಕವಾಗಿರುತ್ತದೆ. ಬೇಗ ಬೇಗ ಇದಕ್ಕೆ ಈ ಹುದ್ದೆಗೆ ನೀವು ಅರ್ಜಿಯನ್ನು ಸಲ್ಲಿಸಬಹುದು. ಚಂದನ್ ಸ್ಕೂಲ್ ಲಕ್ಷ್ಮೀನಲ್ಲಿ ಕೆಲವೊಂದಿಷ್ಟು ಹುದ್ದೆಗಳಿಗೆ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಇಲ್ಲಿ CBSE school Chandan, ಇದು ಲಕ್ಷ್ಮೀಶ್ವರಲ್ಲಿ ಕಂಡುಬರುವಂಥ ಒಂದು ವಸತಿ ಶಿಕ್ಷಣ ಸಂಸ್ಥೆಯಾಗಿದೆ. ಇಲ್ಲಿ ಕೆಲವೊಂದು ಸಬ್ಜೆಕ್ಟ್ಗಳಿಗೆ ಶಿಕ್ಷಕ ಹುದ್ದೆಗೆ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಇಲ್ಲಿ English, mathematics, science, Hindi, car drivers, male cooks. ಅಂದರೆ ಇಲ್ಲಿ ಇಂಗ್ಲೀಷ್, ಮ್ಯಾಥಮೆಟಿಕ್ಸ್, ಸೈನ್ಸ್, ಹಿಂದಿ ಹಾಗೂ ಕಾರ್ ಡ್ರೈವರ್ ಮತ್ತು ಮೇಲ್ ಕುಕ್ಸ್ ಹುದ್ದೆಗೆ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಇಲ್ಲಿ qualification respected graduate or post graduate, ಈ ಹುದ್ದೆಗೆ ನೀವು ಅರ್ಜಿಯನ್ನು ಸಲ್ಲಿಸಬಹುದು. With or without B.Ed, engineering, BE, ME, MSW, fresh graduate, retired teacher can all apply. Confirm the interview date, attend, contact number. ಅಂದರೆ ಇದಕ್ಕೆ ಹೆಚ್ಚಿನ ಮಾಹಿತಿಯಾಗಿ ನೀವು ಇಲ್ಲಿ ಕಾಂಟ್ಯಾಕ್ಟ್ ನಂಬರನ್ನು ಕೂಡ ನೀವು ನೋಡಬಹುದು. ಮತ್ತು ಸೆಂಡ್ your email, ಅಂದರೆ ಒಂದು ಇಲ್ಲಿ ಚಂದನ್ ಸ್ಕೂಲ್ ಒಂದು ಇಮೇಲ್ ಇದೆ, ಆ ಇಮೇಲ್ ಮೂಲಕ ನಿಮ್ಮ ರೆಸ್ಯೂಮನ್ನು ನೀವು ಸೆಂಡ್ ಮಾಡಬಹುದು. ಕಲ್ಪತರು ವಿದ್ಯಾಸಂಸ್ಥೆ, ಇದೊಂದು ಕೂಡ ಶಿಕ್ಷಣ ಸಂಸ್ಥೆಯಾಗಿದೆ. ಇದು 1960ನಲ್ಲಿ ಕಂಡುಬರುವಂಥ ಒಂದು ಶಿಕ್ಷಣ ಸಂಸ್ಥೆಯಾಗಿದೆ. ಇದು ತುಮಕೂರು ಡಿಸ್ಟಿಕ್, ಕರ್ನಾಟಕದಲ್ಲಿ ಕಂಡುಬರುವಂಥ ಒಂದು ಶಿಕ್ಷಣ ಸಂಸ್ಥೆಯಾಗಿದೆ. ಇಲ್ಲಿ invited application for the post principal, Kalpataru Institute of the Technology, Tiptur. ಅಂದರೆ ಇಲ್ಲಿ ಪ್ರಾಂಶುಪಾಲ ಹುದ್ದೆಗೆ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಇದು ಕಲ್ಪತರು ಶಿಕ್ಷಣ ಸಂಸ್ಥೆಯಾಗಿದೆ. ಇದು ತಿಪಟೂರಿನಲ್ಲಿ ಕಂಡುಬರುವಂಥ ಒಂದು ಶಿಕ್ಷಣ ಸಂಸ್ಥೆಯಾಗಿದೆ. ಇಲ್ಲಿ ಈ ಹುದ್ದೆಗೆ ನೀವು ಅರ್ಜಿಯನ್ನು ಸಲ್ಲಿಸಬಹುದು. ಹೆಚ್ಚಿನ ಮಾಹಿತಿಗಾಗಿ ನೀವಿಲ್ಲಿ ಕೆಳಗಿನ ಒಂದು ಇದು ನೀಡಲಾಗಿದೆ ಮತ್ತು ಕಾಂಟ್ಯಾಕ್ಟ್ ನಂಬರನ್ನು ಕೂಡ ನೀಡಲಾಗಿದೆ. ಮತ್ತು ಇಲ್ಲಿ WW ಕಿತ್ ಇಲ್ಲಿ tiptur.ac.inಗೆ ನೀವು ಹೆಚ್ಚಿನ ಮಾಹಿತಿಯನ್ನು ಕೂಡ ನೀವು ಪಡೆದುಕೊಳ್ಳಬಹುದು. ಇಲ್ಲಿ ನೀವು interested and eligible candidate for the above post may apply within 30 days. ಅಂದರೆ ಈ ಹುದ್ದೆಗೆ ನೀವು ಅರ್ಜಿಯನ್ನು ಸಲ್ಲಿಸಬಹುದು. 30 ದಿನಗಳ ಒಳಗಾಗಿ ಈ ಹುದ್ದೆಗೆ ನೀವು ಅರ್ಜಿಯನ್ನು ಸಲ್ಲಿಸಬಹುದು. ಮತ್ತೊಂದು ಹುದ್ದೆಯಾಗಿ ಇಲ್ಲಿ ಭಾರತ ಎಲೆಕ್ಟ್ರಾನಿಕ್ ಲಿಮಿಟೆಡ್ನಲ್ಲಿ ರಕ್ಷಣಾ ಮಂತ್ರಾಲಯದ ಅಧೀನ ಭಾರತ ಸರ್ಕಾರದ ಒಂದು ಉದ್ಯಮವಾಗಿದೆ. ಇಲ್ಲಿ ಕೆಲವೊಂದಿಷ್ಟು ಹುದ್ದೆಗಳಿಗೆ ಇಲ್ಲಿ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಇಲ್ಲಿ ಪರಿಯೋಜನಾ ಅಭಿಯಂತರು ಒಂದು ಹುದ್ದೆ. ವಿದ್ಯಾರ್ಹತೆ ಎಲೆಕ್ಟ್ರಾನಿಕ್ ಮತ್ತು ಸಂವಹನದಲ್ಲಿ BE BTech ಮಾಡಿರಬೇಕು ಮತ್ತು ಅಥವಾ ಎಲೆಕ್ಟ್ರಿಕಲ್ BE BTechನಲ್ಲಿ ಅವರು ಮಾಡಿರಬೇಕು. ಇಲ್ಲಿ ನಾಲ್ಕು ಹುದ್ದೆ ಮತ್ತು ಒಂದು ಹುದ್ದೆ. ಕನಿಷ್ಠ ವರ್ಷದ ಅನುಭವ, ಇಲ್ಲಿ ಕನಿಷ್ಠ ಅವ್ರಿಗೆ 2 ವರ್ಷದ ಅನುಭವವನ್ನು ಅವರು ಕೈಗಾರಿಕೆ ಘಟಕದಲ್ಲಿ ಅವರಿಗೆ ಇರಬೇಕು. ಇಲ್ಲಿ ಮೀಸಲಾತಿ ಸಾಮಾನ್ಯ ಅಭ್ಯರ್ಥಿಗೆ ಎರಡು ಹುದ್ದೆ, ಪರಿಶಿಷ್ಟ ಜಾತಿ ಒಂದು ಹುದ್ದೆ, ಪರಿಶಿಷ್ಟ ಪಂಗಡ ಒಂದು ಹುದ್ದೆ, ಇ ಇ ಹಿ ವ ಒಂದು ಹುದ್ದೆ, ಫ್ಲೋಟ್ ಪ್ಲೇಯರ್, ಇದು ನಿಯೋಜಿತ ಫ್ಲೋಟ್ ಪ್ಲೇಯರ್ ಆಗಿದೆ. ಈ ಮೇಲಿನ ಹುದ್ದೆಗಳಿಗೆ 8-1-2020ರಂದು ಅಥವಾ ಮುಂಚಿತವಾಗಿ ಸಂಬಂಧಪಟ್ಟ ಕ್ಷೇತ್ರಗಳಲ್ಲಿ ಅನುಭವ ಹೊಂದಿರುವ ಅಭ್ಯರ್ಥಿಗಳು ಮಾತ್ರ ಅರ್ಜಿಯನ್ನು ಸಲ್ಲಿಸಬಹುದು. ಹೆಚ್ಚಿನ ವಿವರಗಳಿಗೆ ವೆಬ್ಸೈಟ್ ನೀಡಲಾಗಿದೆ. ಆ ಮೂಲಕ ನೀವು ಇಲ್ಲಿ ಇದರ ಅರ್ಜಿಯನ್ನು ವೀಕ್ಷಿಸಬಹುದು. ಮತ್ತೊಂದು ಹುದ್ದೆ ನಾವು ಇಲ್ಲಿ ನೋಡಬಹುದು ಪವರ್ ಕಾನ್ನಲ್ಲಿ. ಇಲ್ಲಿ ಜಾಯಿನ್ the pay masters ಅಂದರೆ ಇಲ್ಲಿ ಕೆಲವೊಂದಿಷ್ಟು ಹುದ್ದೆಗಳ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ವಾಕ್ ಇನ್ ಇಂಟರ್ವ್ಯೂ. ಇಲ್ಲಿ ಅಸಿಸ್ಟೆಂಟ್ ಮ್ಯಾನೇಜರ್ ಹುದ್ದೆ ಹಾಗೂ ಇಲ್ಲಿ site lead, BPO lead, OMSC engineer, sub station supervisor, sub station operator, safety engineering supervisor ಹುದ್ದೆಗೆ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. Project VTG intelligence vehicles ಆಂಗ್ಲೋರ್ಸ್. ಇಲ್ಲಿ ವೆನ್ಯೂ ನಕ್ಷತ್ರ ಕಾಂಪೌಂಡ್ಸ್, ಮುಂಡರಗಿ ರೋಡ್, ಪಂಚರ್ ನಗರ್, ಕಲಸಾಪುರ್ನಲ್ಲಿ ಇದು ಕಂಡುಬರುತ್ತದೆ. ಇದು ಗದಗ ಬೆಟಗೇರಿಯಲ್ಲಿ ಕಂಡುಬರುವಂಥ ಒಂದು ಇನ್ಸ್ಟಿಟ್ಯೂಟ್ ಆಗಿದೆ. ಇಲ್ಲಿ ಡೇಟ್ ಟೈಮ್ 28 ಹಾಗೂ 29 ಡಿಸೆಂಬರ್ 24ರಂದು, 2024ರಂದು 10ರಿಂದ 5 ಗಂಟೆಯ ಒಳಗೆ ಇಲ್ಲಿ ನಿಮಗೆ ಇಂಟರ್ವ್ಯೂ ನೀಡಲಾಗುತ್ತದೆ. ಕಾಂಟ್ಯಾಕ್ಟ್ ನಂಬರ್ ಕೂಡ ಇಲ್ಲಿ ನೀಡಲಾಗಿದೆ. ಅದನ್ನು ನೀವು ಹೆಚ್ಚಿನ ಮಾಹಿತಿಯನ್ನು ಕೂಡ ಪಡೆಯಬಹುದು. ಇಲ್ಲಿ documents required at the time interview: biodata, photos copies, PAN card, Aadhaar card, 3 month last month salary slip, CTC structure. ಅಂದರೆ ಇದಕ್ಕೆ ಬೇಕಾದಂಥ ಡಾಕ್ಯುಮೆಂಟ್ಸ್ ಕೂಡ ನೀವು ಅಲ್ಲಿ ತೆಗೆದುಕೊಂಡು ಹೋಗಿರಬೇಕಾಗುತ್ತದೆ. Experience one year in wind energy, qualification ITI, diploma, degree, electrical, electronics, mechanical ಹೊಂದಿದವರು ಈ ಹುದ್ದೆಗೆ ಅರ್ಜಿಯನ್ನು ಸಲ್ಲಿಸಬಹುದು. ಇಲ್ಲಿ ಅಪ್ಲಿಕೇಶನ್ ಫಾರ್ಮ್ ಕೂಡ ನೀಡಲಾಗಿದೆ. ನಿಮ್ಮ ಮೊಬೈಲ್ ಮುಖಾಂತರ ಈ QR ಕೋಡನ್ನು ಸ್ಕ್ಯಾನ್ ಮಾಡಿ ನೀವು ಅರ್ಜಿಯನ್ನು ಕೂಡ ನೀವು ಸಲ್ಲಿಸಬಹುದು. ಇಲ್ಲಿ ಪೇ ರೇಂಜ್ 3.5 ಲಕ್ಷದಿಂದ 7.5 ಲಕ್ಷ ನಿಮಗೆ ಇಲ್ಲಿ ಆಫರನ್ನು ಕೂಡ ಇಲ್ಲಿ ನೀಡಲಾಗುತ್ತದೆ. ಜಾಬ್ ಲೊಕೇಶನ್ ಮಹಾರಾಷ್ಟ್ರ, ಕರ್ನಾಟಕ, ಮಧ್ಯಪ್ರದೇಶದಲ್ಲಿ ಇವು ಜಾಬ್ ಆಫರ್ ನಿಮಗೆ ಕಂಡುಬರುತ್ತದೆ. ಹೆಚ್ಚಿನ ಮಾಹಿತಿಯಾಗಿ ಕೂಡ ನೀವು ಕಾಂಟ್ಯಾಕ್ಟ್ ನಂಬರನ್ನು ಕೂಡ ನೀವು ಇಲ್ಲಿ ನೋಡಬಹುದು. ಈ ರೀತಿಯ ಉದ್ಯೋಗ ಮಾಹಿತಿ ಪಡೆಯಲು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.